ದೂಲ ಬಾಲ.
ಹೇಗದಪ್ಪ?
ಬೆದರಲ್ಲ ಕುದುರೆ.
ಬಾಲಕ.
ಇನ್ನು.
ಏನು ನಿನ್ನ ಹೆಸರು?
ಗಣೇಶ್.
ಗಣೇಶ, ಗಂಡು ಹುಡುಗ ನೀನು. ಯಾವ ಪಾತ್ರ ಮಾಡಿದ್ದಿ? ಅದ ನೀನು ಗಂಡು ಮಡುಗ. ಪಾತ್ರದ ಹೆಸರು ಏನಿಂದ?
ಅಗಸಿನ ಹೆಂಡತಿ, ಅಗಸನ ಹೆಂಡತಿ.
ಅಗಸ್ ಎಷ್ಟನೇ ತೂಕಿಯ?
ಏಳತ್ತು.
ಏಳನೇ ತರಗತಿ. ಏಳನೇ ತರಗತಿ ಶಾಲೆ ಹೋಗ್ತಿದ್ಯಾ, ಅದ್ರ ಜೊತೆ ದೊಡ್ಡಾಟ ಮಾಡ್ತಾ ಇದ್ಯಾ? ಹೇಗೆ ಅನ್ಸುತ್ತೆ? ಹೇಗೆ ಅನ್ಸುತ್ತೆ ನಿನಗೆ ಈಗ?
ಖುಷಿ ಅನ್ಸುತ್ತೆ.
ಖುಷಿ ಅನ್ಸುತ್ತೆ. ಇದೇ ಫಸ್ಟ್ ಏನು ಅಲ್ಲೇ ಮಾಡಿದ್ದೆ?
ಫಸ್ಟ್.
ಇದೇ ಫಸ್ಟ್. ಒಂದು ಮಾತು ಹೇಳ. ಹೇಳಿ.
ಅಹೇ ಅನುಜ,
ಆ ನಮ್ಮ ಮಡಿವಾಳನು ನಿಮಗೆ ನಿಂದನೆಯನ್ನು ಮಾಡಿದರೆ ಅದು ಅಪಕೀರ್ತಿ ಬರುವುದೇ? ಛೆ, ಅದೆಂದಿಗೂ ಬರಲಾರದು. ಆ ಹೇ ಅಗ್ರಜ,
ಆ ಹೇ ಅನುಜ,
ನೀವು ಚಿಂತೆಯನ್ನು ಬಿಟ್ಟು ಸಂತೋಷ ಮನಸ್ಸುಳ್ಳವರಾಗಿರಿ. ಆ ಹೇ ಅಗ್ರಜ,
ಆ ಹೇ ಅನುಜ,
ಸೀತಾಮಾತೆಯು ಇನ್ನು ಪೂರ್ಣ ಪ್ರಮಾಣದ ಪಂಕಜಳು. ಅದನ್ನು ತಿಳಿದು ನುಡಿಯೋ ಅಣ್ಣನಾದ ಶ್ರೀರಾಮಚಂದ್ರನೇ.
ಆ ಹೇ ಪ್ರೀತಿಯ ತಮ್ಮನಾದ ಲಕ್ಷ್ಮಣನೇ,
ಆ ಹೇ ಅಣ್ಣನೇ,
ಬುದ್ಧಿಹೀನರು ನುಡಿದ ನುಡಿಯನ್ನು ಕೇಳಿ ಕತ್ತು ಕಳ್ಳನಂತೆ ಬದುಕುವುದು ನನ್ನಿಂದಾಗದು.
ಹ
ಆ ಸೀತೆಯಿಂದ ಅಪಮಾನ ಬಂದ ಬಳಿಕ ಆಕೆಯನ್ನು ಆಳಲಾರೆನು.
ಹ
ಸೂರ್ಯವಂಶದ ಅಪಕೀರ್ತಿಯನ್ನು ಹೊತ್ತು ಯಾರೂ ಬಾಳಿಲ್ಲ.
ಹ
ನಾನು ಸೀತೆಯನ್ನು ಆಳಿದರೆ ನಮ್ಮ ಕುಲಕ್ಕೆ ಅಪಕೀರ್ತಿ ಬರುವರು.
ಹ ಅಣ್ಣ,
ತಮ್ಮ ಇದೇ ವಂಶದವರಾದ ರಾಜ ಮಹಾರಾಜರಲ್ಲದೆ ಹರಿಶ್ಚಂದ್ರ ಮೊದಲಾದ ಪೃಥ್ವಿ ಪತಿಗಳು ಅಸತ್ಯವನ್ನೇ ನುಡಿಯದೆ ಧರ್ಮವನ್ನೇ ತಿಳಿದು ನೀತಿಯಿಂದ ಬಾಳಿದರೆ ಹೊರತು ಅನ್ಯಾಯಕ್ಕಾಗಿ ಯಾರು ಬಾಳಲಿಲ್ಲ.
ಹ ಹ
ಅಂತವರೇ ಸ್ಥಿರವಾಗಿಲ್ಲವೆಂದ ಮೇಲೆ ನಾನು ಯಾರು?
ಹ
ಸೂರ್ಯ ಚಂದ್ರರಿರುವ ಸೀತೆಯನ್ನು ಆಳುವುದಿಲ್ಲ.
ಹ ಅಹೇ ಅಣ್ಣ,
ತಮ್ಮ, ನನ್ನ ಮಾತನ್ನು ಮೀರದೆ ಸೀತೆಯನ್ನು ಕರೆದುಕೊಂಡು ಹೋಗಿ ಅರಣ್ಯಕ್ಕೆ ಬಿಟ್ಟು ಬರಬೇಕಯ್ಯ ಅನುಜನೇ.
ಹ ಅಹೇ ಅಗ್ರಜ,
ಆಹೇ ಅನುಜ,
ಆ ಸೀತಾಮಾತೆಯನ್ನು ಛಲವೇತಕ್ಕೆ ಲಂಕಾನಗರದಿಂದ ಬರುವಾಗ ಅಗ್ನಿಯ ಮುಖದಿಂದ ಪರಿಶೋಧಿಸಿ ಪತಿವ್ರತೆ ಎಂದು ತಿಳಿದು ಕರೆದುಕೊಂಡು ಬರಲಿಲ್ಲವೇ? ಹೇ ಅಗ್ರಜ, ಸರ್ವ ದೇವತೆಗಳು ಮಹಾಮುನಿಗಳು ಆ ಮಾತೆಯನ್ನು ಕೊಂಡಾಡಲಿಲ್ಲವೇ?
ಹ ಹ
ಹೇ ಅಗ್ರಜ,
ಆ ಹೇ ಅನುಜ,
ಹೀಗಿದ್ದು ಆ ಮಾತೆಯ ಬಗ್ಗೆ ಕಠಿಣ ವಾಕ್ಯವನ್ನು ನುಡಿಯುತ್ತಿರುವಿರಿ. ಆ ಹೇ ಅಗ್ರಜ,
ಆ ಹೇ ಅನುಜ,
ಸೀತಾಮಾತೆಯೋ ಎಳ್ಳಷ್ಟಾದರೂ ದೋಷವಿಲ್ಲ, ಆಕೆಯು ಆದಿಲಕ್ಷ್ಮಿಯು. ಆದ ಕಾರಣ ಆ ಮಾತೆಯನ್ನು ಕಾಡಿಗೆ ಅಟ್ಟಿದರೆ ನಮಗೆ ಮಹಾದೋಷವು ಬರುವುದಯ್ಯ ಅಗ್ರಜ.
ಹ ಆ ಹೇ ತಮ್ಮನಾದ ಲಕ್ಷ್ಮಣನೇ,
ಆ ಹೇ ಅಣ್ಣನಾದ ಶ್ರೀರಾಮಚಂದ್ರನೇ,
ನೀನು ಇಷ್ಟು ದಿವಸವಾದರೂ ನನ್ನ ಮಾತು ಮೀರಿ ನಡೆದವನಲ್ಲ.
ಹ
ನಾನು ಮಾತ್ರ ಆಡಿದ ನುಡಿಯನ್ನು ಎಂದಿಗೂ ಬದಲಾಯಿಸುವುದಿಲ್ಲ.
ಹ
ನೀನು ಆ ಸೀತೆಯ ಮೇಲಿನ ಕೈತನವನ್ನು ಬಿಟ್ಟು ಅರಣ್ಯಕ್ಕೆ ಬಿಟ್ಟು ಬರಬೇಕ ಯಾರು ಜನಿ?
ಆ ಹೇ ಅಗ್ರಜ,
ಆ ಹೇ ಅನುಜ,
ನಾನು ನಿಮ್ಮ ಪಾದಕ್ಕೆ ಒಂದುರುಗಿ ಬೇಡಿಕೊಳ್ಳುವೆನು. ಈ ಮಾತು ನನ್ನಿಂದ ಸರ್ವತ ಆಗದಯ್ಯ ಅಗ್ರಜ.
ಎಲೈ ಸಾರಥಿ, ತಡ ಮಾಡದೆ ಹೋಗಿ ಎಲ್ಲ ಅನುಜರಾದ ಭರತ ಶತ್ರುಘ್ನರನ್ನು ಕರೆದುಕೊಂಡು ಬರುವಂತನಾಗು.
ಇದು ನಿನಗೆ ನೀತಿಯೇ? ಅಕ್ಕಯ್ಯಳಾದ ಸೀತೆಯನ್ನು ಅಕ್ಕಯ್ಯಳಾದ ಸೀತೆಯನ್ನು ಆಗಲಿ ನಾನು ಹೇಗೆ ಜೀವಿಸಲಿ?
ಹ ಹ
ಗರ್ಭಿಣಿಯಾದ ಸ್ತ್ರೀಯಳನ್ನು ಅರಣ್ಯದಲ್ಲಿ ಬಿಟ್ಟು ಬಂದರೆ ಅವಳ ಗತಿಯೇನು?
ಹ
ಆ ಹೇ ವಲ್ಲಭ,
ಆ ಹೇ ವಲ್ಲಭೇ,
ಆ ಮಹಾತ್ಮಳ ಮಹಿಮೆಯು ಎಲ್ಲರಿಗೂ ತಿಳಿದಿರುತ್ತದೆ.
ಹ
ಪಾವನಳಕ್ಕೆ ಪಾವನಳಾದ ಸೀತೆಗೆ ದೋಷವು ಎಲ್ಲಿಂದ ಬಂದಿತು? ಇದರ ಇಂಗಿತವನ್ನು ಈ ಚಂದದಿಂದ ಹೇಳಬೇಕಯ್ಯ ಸುಂದರಂಗ.
ಆ ಹೇ ಪ್ರಾಣಕಾಂತೆ,
ಆ ಹೇ ಪ್ರಾಣಕಾಂತ,
ಅಗಸನ ಹೆಂಡತಿಯು ಗಂಡನೊಡನೆ ಜಗಳ ಮಾಡಿ ತವರು ಮನೆಗೆ ಹೋಗಿದ್ದಳಂತೆ.
ಹ.
ಆಗ ಅವರ ತಂದೆ ತಾಯಿಗಳು ಮಗಳಿಗೆ ಬೈದು ಬುದ್ಧಿ ಹೇಳಿ ಹಿಂತಿರುಗಿ ಕರೆದುಕೊಂಡು ಬಂದು ನಮ್ಮ ಮಗಳು ಮಾಡಿರುವುದು ತಪ್ಪಾಯಿತೆಂದು ಅಗಸನಿಗೆ ಹೇಳಲಾಗಿ, ಆಗ ಅಗಸನ ನುಡಿದಿತ್ತೇನೆಂದರೆ, ಬಿಟ್ಟು ಹೋದ ಹೆಂಡತಿಯನ್ನು ಹಿಂತಿರುಗಿ ಆಡಲಿಕ್ಕೆ ನಾನೇನು ಪಡವೆ ಪತಿಯಾದ ಶ್ರೀರಾಮಚಂದ್ರನಲ್ಲವೆಂದು ಗಟ್ಟಿಯಾಗಿ ನುಡಿದನಂತೆ. ಆ ಮಾತಿಗೆ ಶ್ರೀರಾಮಚಂದ್ರರ ಮನದಲ್ಲೇ ಚಿಂತಿಸಿ ಸೀತಾದೇವಿಯನ್ನು ಅರಣ್ಯಕ್ಕೆ ಬಿಟ್ಟು ಬಾ ಎಂದು ಅಣ್ಣನ ಆಜ್ಞೆಯಾಗಿದೆ. ಹೇ ರಮಣೆ,
ಆ ಹೇ ರಮಣ,
ಶ್ರೀರಾಮಚಂದ್ರನ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸಿ ಸೀತಾದೇವಿಯನ್ನು ಅರಣ್ಯಕ್ಕೆ ಬಿಟ್ಟು ಬರಲು ಹೋಗುತ್ತಿರುವೆ. ಕಂಡೆಯ ಪ್ರಾಣವಲ್ಲವೇ?
ಹೇ ರಮಣ,
ಆ ಹೇ ರಮಣಿ,
ಮಾತೃ ಹೃದಯವಾದ ಸೀತಾ ಮಾತೆಗೆ ದೋಷವು ಎಲ್ಲಿಂದ ಬಂದಿತು?
ಹ
ಈ ಮಾತು ಖ್ಯಾತಿವಂತರು ಕೇಳಿದರೆ ಒಪ್ಪಿಗೆ ಕೊಡುವರೇನಯ್ಯ ಕಾಂತ?
ಹ
ಇದು ಶ್ರೀರಾಮಚಂದ್ರರಿಗೆ ಸರಿಯಲ್ಲವೆಂದು ಅನೇಕ ರೀತಿ ನೀತಿ ನೀವಾದರೂ ತಿಳಿ ಹೇಳಲಿಲ್ಲವೇ?
ಹ
ಇದಕ್ಕೆ ಶ್ರೀ ಗುರು ಮರುಳ ಸಿದ್ದೇಶ್ವರನು ನಿಮ್ಮನ್ನು ಎಂದಿಗೂ ಮೆಚ್ಚಲಾರನು.
ಹ
ಕಂಡೆಯ ವಲ್ಲಭ,
ಆ ಹೇ ಪ್ರಾಣವಲ್ಲವೇ,
ಆ ಹೇ ಪ್ರಾಣವಲ್ಲಭ,
ಧಾತ್ರಿಪತಿ ಶ್ರೀರಾಮಚಂದ್ರರಿಗೆ ಇದು ಸರಿಯಲ್ಲವೆಂದು ಪರಿಪರಿಯಾಗಿ ಬೇಡಿಕೊಂಡರು. ನಮ್ಮ ಮಾತನ್ನು ಆಲಿಸದೆ ನಾನಾಡಿದ ನುಡಿಯನ್ನು ನಡೆಸಬೇಕೆಂದು ಬಹು ವಿನಯದಿಂದ ತಪ್ಪಪ್ಪನೆಯನ್ನಿಟ್ಟರು. ಹೇ ರಮಣಿ, ಯಾರು ಮಾಡುವುದೇನಿದೆ?
ಆ ಹೇ ರಮಣ,
ಸೀತಾದೇವಿಯ ಲಲಾಟ ಲಿಖಿತವೂ ಆಗಿರುವುದು. ವಿಧಿಯ ಬರಹವನ್ನು ತಪ್ಪಿಸುವವರಾರು ಕಾಂತೆ, ಬಿಡು ನಿನ್ನ ಮನಸ್ಸಿನ ಚಿಂತೆ.
ಅಯ್ಯೋ ಜಾನಕಿ ಕಾ ಅಯ್ಯೋ ಜಾನಕಿ, ಆ ಹೇ ಪ್ರಾಣಕಾಂತ, ಹೇಳುತ್ತೇನೆ ಕೇಳುವಂತವನಾಗು.
ಆ ಹೇ ಪ್ರಾಣಗಂತೆ, ಅದೇನಿರೋದು ಚೆನ್ನಾಗಿ ಹೇಳುವಂತಗೆ ಆಗು.
ಜಾನಕಿ.